Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿಯರಿಗೆ ಬಂದು ಏಯ್ತ್ ಮಂತ್ ನೈನ್ತ್ ಮಂತ್ಗಳಲ್ಲಿ ಯೂರಿನ್ಗೆ ಹೋಗ್ತಾನೇ ಇರಬೇಕು, ಮೂತ್ರ ವಿಸರ್ಜನೆ ಮಾಡ್ತಾನೆ ಇರಬೇಕು ಅಂತ ಯಾಕೆ ಅನಿಸುತ್ತೆ? ಏನೋ ಒಳಗಡೆಯಿಂದ ಥ್ರಸ್ಟ್ ಪುಷಿಂಗ್ ಆಗೋ ಥರ ಅನ್ನಿಸ್ತಾ ಇದೆ. ಮಲಗಿರ್ತೀವಿ, ವಜೈನಲ್ ಹತ್ರ ಬಂದು ನಮಗೆ ಒಂದು ರೀತಿ ಪುಷ್ ಆದಂಗೆ ಅನಿಸುತ್ತೆ. ಏನಿದು, ಮಗು ಏನಾದರೂ ಗುದ್ದತ್ತಾ ಅಂತ ಕೇಳ್ತೀರ. ಯೂರಿನ್ ಮಾಡ್ತಾನೆ ಇರಬೇಕು, ಒಂದು ಸತಿ ಮಾಡಿ ಐದು ನಿಮಿಷ ಆಗಿರುತ್ತೆ, ಇನ್ನೊಂದು ಸತಿ ಹೋಗಬೇಕು ಅನಿಸುತ್ತೆ. ಯಾಕೆ? ನಾನು ನೀರು ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ ನೈಟಲ್ಲಿ, ತುಂಬ ಯೂರಿನ್ ಮಾಡಬೇಕು ಅನಿಸುತ್ತೆ, ಇದು ಯಾಕೆ? ಸೊ ಈ ಎರಡು ಕ್ವೆಶನ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ. ಮೈನಾಗಿ ಮೂತ್ರ ವಿಸರ್ಜನೆ ಬಗ್ಗೆ ನೋಡೋಣ. ಈಗ ನಿಮ್ಮ ಮಗು ಸಣ್ಣ ಮಗು ಅಲ್ಲ, ಸೆವೆಂತ್ ಮಂತ್ ಒಳಗಡೆ ನಿಮ್ಗೆ ಅಷ್ಟೊಂದು ಯೂರಿನ್ ಯೂರಿನ್ ಪ್ರಾಬ್ಲಮ್ ನಿಮ್ಗಿರಲ್ಲ. ಅಂದರೆ ಯೂರಿನ್ ಹೋಗಬೇಕು, ಯೂರಿನ್ಗೆ ಹೋಗೋ ಥರ ನಿಮಗೆ ಪ್ರಚೋದನೆ ಆಗೋದು ಇರಲ್ಲ. ಎಂಟು ಒಂಬತ್ತು ತಿಂಗಳಲ್ಲಿ ಯಾಕಾಗುತ್ತೆ? ಏಳು ತಿಂಗಳಲ್ಲಿ ಇರುವಂತಹ ಮಗು ಹಾಗೆ ಡಬಲ್ ಆಗಿ ಬದಲಾವಣೆ ಆಗಿರುತ್ತೆ ಎಂಟು ಒಂಬತ್ತು ತಿಂಗಳುಗಳಲ್ಲಿ. ನಿಮಗೆ ಏಳು ತಿಂಗಳಲ್ಲಿ ಒಂದು ಕೆ ಜಿ ಇದೆ ಮಗು ಅಂತಂದರೆ ಎಂಟು ತಿಂಗಳಿಗೆಲ್ಲ ಎರಡು ಕೆ ಜಿ ಆಗಿರುತ್ತೆ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಎಂಟುನೂರು ಗ್ರಾಮ್ ಈ ರೀತಿ ಆಗಿರುತ್ತೆ. ಅದೇ ಒಂಬತ್ತನೇ ತಿಂಗಳು ಬರೋ ಅಷ್ಟೊತ್ತಿಗೆ ಎರಡೂವರೆ ಕೆ ಜಿಯಿಂದ ಮೂರು ಕೆ ಜಿಗೆ ಬಂದಿರುತ್ತೆ. ಈಗ ಯೋಚನೆ ಮಾಡಿ, ಮಗು ಇರೋದು ನಿಮ್ಮ ಹೊಟ್ಟೆಯಲ್ಲಿ, ಓಕೆನಾ? ನಿಮ್ಮ ಮಗುವಿನ ಹತ್ರನೇ ನಿಮ್ಮ ನಿಮ್ಮ ಬ್ಲ್ಯಾಡರ್ಸ್ ಇರುತ್ತೆ, ಕಿಡ್ನಿಗಳಿರ್ತವೆ. ಸೊ ಈಗೇನಾಗುತ್ತೆ ಅಂದರೆ ಪ್ರೆಷರ್, ನಿಮ್ಮ ಮಗುವಿನ ತೂಕದ ಪ್ರೆಷರ್ ನಿಮ್ಮ ಕಿಡ್ನಿ ಬ್ಲ್ಯಾಡರ್ಸ್ ಮೇಲೆ ಬೀಳುತ್ತೆ. ಆಗೇನಾಗುತ್ತೆ ಅಂದರೆ ಎಂಟೈರ್ ಯೂರಿನ್ದು ಏನಿದೆ ಸಿಸ್ಟಮ್ ಅದ್ರ ಮೇಲೆ ಪ್ರೆಷರ್ ಬೀಳುವಾಗ ಸ್ವಲ್ಪ ಮೂತ್ರ ಅನ್ನೋದು ಕುಡ್ಕೊಂಡಾಗ ಕೂಡ ಪ್ರತಿ ಸತಿ ಹೋಗಿ ಯೂರಿನ್ ಯೂರಿನ್ ಮಾಡಬೇಕು ಯೂರಿನ್ ಮಾಡಬೇಕು ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಅಬ್ನಾರ್ಮಲ್ ಅಲ್ಲ, ಫುಲ್ ನಾರ್ಮಲ್ ಇದು. ಅದಕ್ಕೆ ಅಂತ ನೀರು ಕುಡಿದೆ ಮಲಗಿದ್ರೆ ಖಂಡಿತವಾಗ್ಲೂ ಯು ಟಿ ಐ ಪ್ರಾಬ್ಲಮ್ಗೆ ಸಿಕ್ಕಾಕೋತೀರಾ. ಅಂದರೆ ಈಗೇನು ಯೂರಿನ್ ಮಾಡಬೇಕು ಅಂತ ತಾನೇ ಅನಿಸ್ತಾ ಇದೆ, ನೀರು ಸರಿಯಾಗಿ ಕುಡ್ದಿಲ್ಲ ಅಂತಂದರೆ ನಿಮಗೆ ಉರಿ ಮೂತ್ರ ಸ್ಟಾರ್ಟ್ ಆಗುತ್ತೆ, ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ, ನೋವು ಸ್ಟಾರ್ಟ್ ಆಗುತ್ತೆ ನಿಮ್ಮ ವಜನಲ್ ಪಾರ್ಟಲ್ಲಿ. ಸೊ ಯಾವುದೇ ಕಾರಣಕ್ಕೂ ಅದು ತಪ್ಪು ಮಾಡಬೇಡಿ. ಪದೇ ಪದೇ ಹೋಗಿ ಯೂರಿನ್ ಮಾಡಿದ್ರೂ ಪರವಾಗಿಲ್ಲ, ಚೆನ್ನಾಗೇ ನೀರು ಕುಡಿಬೇಕು. ನೈಟಲ್ಲಿ ಕೂಡ ದಾಹ ಆದಾಗೆಲ್ಲ ನೀರು ಕುಡೀರಿ, ಕುಡಿಬೇಡಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ನೀವು ಮಲಗಬೇಕು ಅಂದರೆ ಆದಷ್ಟು ನಿಮ್ಮ ಲೆಫ್ಟ್ ಭಾಗದಲ್ಲಿ ಮಲಗಿ, ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡಿ, ಖಂಡಿತವಾಗ್ಲೂ ಇದು ಯೂಸ್ಫುಲ್ ಆಗಿರುತ್ತೆ. ಎಂಟು ಒಂಬತ್ತು ತಿಂಗಳು ಸ್ವಲ್ಪ ಕಷ್ಟನೇ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಿಮ್ಮ ಮಗುಗೋಸ್ಕರ. ಯಾಕಂದರೆ ಆಫ್ಟರ್ ಡೆಲಿವರಿ ನಿಮ್ಗೆ ಈ ಪ್ರಾಬ್ಲಮ್ ಇರಲ್ಲ ಅಲ್ವಾ? ಜಸ್ಟ್ ಟೂ ಮಂತ್ ಅಷ್ಟೇ ನೀವು ಈ ಒಂದು ಪ್ರಾಬ್ಲಮ್ಸನ್ನು ಫೇಸ್ ಮಾಡೋದು, ಅದಾದಮೇಲೆ ಏನೂ ಇರಲ್ಲ ಅಲ್ವಾ? ಆ ಥರ ಅಂದ್ಕೊಳ್ಳಿ. ಈ ಯೂರಿನ್ ಯೂರಿನ್ ಹೋಗಬೇಕು ಅನ್ನೋ ಪ್ರಾಬ್ಲಮ್ ನಿಮಗೆ ಮಾತ್ರ ಅಲ್ಲ, ಪ್ರೆಗ್ನೆಂಟ್ ಆಗಿರೋ ಪ್ರತಿಯೊಂದು ಮಹಿಳೆಗೂ ಈ ಪ್ರಾಬ್ಲಮ್ ಬಂದು ಇರುತ್ತೆ. ಅದು ನೈಟಲ್ಲೇ ಯಾಕಿರುತ್ತೆ ಅಂತಂದರೆ ನೀವು ಮಲ್ಗೋವಾಗ ಪ್ರಶಾಂತವಾಗಿರುತ್ತೆ ವಾತಾವರಣ, ಸೈಲೆಂಟ್ ಆಗಿರುವಾಗ ಮಗುಗೆ ಎಚ್ಚರ ಆಗುತ್ತೆ. ಸೊ ಮಾರ್ನಿಂಗ್ ಟೈಮು ಮಗು ಜಾಸ್ತಿ ಮಲಗಿರುತ್ತೆ, ಯಾಕಂದರೆ ಓಡಾಡ್ತಿರ್ತೀರಾ, ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ, ಮಗುಗೂ ಗೊತ್ತಾಗಲ್ಲ, ತೊಟ್ಲು ತುಗ್ದಂಗಿರುತ್ತೆ, ನಿದ್ದೆ ಮಾಡುತ್ತೆ. ನೈಟ್ ಆದಾಗ ಫುಲ್ ಸೈಲೆಂಟ್ ಇರೋವಾಗ ಮಗುಗೆ ಎಚ್ಚರ ಆಗಿ ಒದೆಯೋದಕ್ಕೆ ಶುರು ಆಗುತ್ತೆ. ಆವಾಗ ನಿಮಗೆ ಬ್ಲ್ಯಾಡರ್ಸ್ ಮೇಲೆ ಬಂದು ನಿಮಗೆ ಒಂದು ರೀತಿ ಪುಷಿಂಗ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಯೂರಿನ್ ಮಾಡಬೇಕು ಅಂತ ಅನ್ಸುತ್ತೆ. ಇದು ಬಂದು ಯೂರಿನ್ ಪದೇ ಪದೇ ಆಗೋದಕ್ಕೆ ಕಾರಣ. ಈಗ ಎರಡನೇ ಮೇನ್ ರೀಸನ್ ಬಂದು ವಜನಲ್ ಥ್ರಸ್ಟ್ ಆರ್ ಪುಷಿಂಗ್ ಅಂತ. ಅಂದರೆ ಒಳಗಿಂದ ಏನೋ ಒಂಥರ ಗುದ್ದಂಗೆ, ಈಗ ಈ ಥರ ಅಂದ್ಕೊಂಡ್ರೆ ಈ ಥರ ಒಳಗಡೆಯಿಂದ ಗುದ್ದಾಗ ನಿಮ್ಗೆ ಇಲ್ಲಿ ಏನಾಗುತ್ತೆ, ವಜನಲ್ ಪಾರ್ಟ್ ಅಂದರೆ ಒಂಥರ ಈ ಥರ ಈ ಥರ ಹಿಂಗೆ ಬಂದಂಗೆ ನಿಧಾನವಾಗಿ ಈ ರೀತಿ ಬಂದಂಗೆ ನಿಮಗೆ ಅನಿಸುತ್ತೆ. ಸೊ ಇದು ಆಗೋದಕ್ಕೆ ಕಾರಣ ಬಂದು ಮಗುವಿನ ಗ್ರೋತ್. ನಿಮ್ಮ ಮಗು ಮಾತ್ರ ಬೆಳೀತಾ ಇರಲ್ಲ, ನಿಮ್ಮ ಮಗುವಿನ ಸುತ್ತ ಇರುವಂತಹ ಯುಟ್ರಸ್ ಗರ್ಭಕೋಶ ಅನ್ನೋದು ಕೂಡ ದೊಡ್ಡದಾಗ್ತಾ ಹೋಗುತ್ತೆ, ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಏನಾಗುತ್ತೆ ಅಂದರೆ ಗರ್ಭಕೋಶ ಫುಲ್ ಫಿಕ್ಸ್ ಆಗಿರೋದು ವಜೈನಲ್ ಪಾರ್ಟ್, ಇನ್ನರ್ ವಜೈನಲ್ ಪಾರ್ಟ್ಗೆ ಅಲ್ವಾ. ಸೊ ಒಳಗಡೆ ಸರ್ವಿಕ್ಸ್ ಅನ್ನೋದು ಒಂದು ಇರತ್ತೆ, ಒಂದು ಅಂಗ ನಮ್ಗೆ ಇರತ್ತಲ್ವಾ. ಸೊ ಅಲ್ಲಿ ಅದು ಅದು ಫಿಕ್ಸ್ ಆಗಿರುವಂಥದ್ದೇ, ಗರ್ಭಕೋಶದ ಜೊತೆಗೆ ಫಿಕ್ಸ್ ಆಗಿರುವಂಥದ್ದೇ ಅದು. ಸೊ ಈ ಸರ್ವಿಕ್ಸ್ ಒಳಗಡೆ ಏನಾಗುತ್ತೆ ಅಂದರೆ ಮಗು ಹೆಡ್ ಫಿಕ್ಸ್ ಆಗ್ತಾ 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 ಮಗು ಪ್ರೆಷರ್ ಅನ್ನೋದು ಕೆಳಗಡೆ ಬರ್ತಾ ಬರ್ತಾ ಆ ಒಂದು ಸರ್ವಿಕ್ಸ್ ಅನ್ನೋ ಏರಿಯಾ ಕೂಡ ಒಂಥರ ಪುಷ್ ಆದಂಗೆ ಆಗುತ್ತೆ, ಪ್ರೆಷರ್ ಬೀಳುತ್ತೆ. ಅವಾಗ ನಿಮಗೆ ಔಟರ್ ಪಾರ್ಟ್ ವಜೈನಲ್ ಪಾರ್ಟಲ್ಲಿ ಒಂಥರ ಪುಷ್ ಆಗುತ್ತೆ ಅಷ್ಟೇ. ಇದು ಫುಲ್ಲಿ ಕಾಮನ್. ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡೋದು ಅಂತೆಲ್ಲ ಕೇಳಬೇಡಿ, ಇದೆಲ್ಲ ಕಡಿಮೆ ಆಗಲ್ಲ, ಮಗು ಹುಟ್ಟಿದ ಮೇಲೆ ಅದೇ ಸರಿ ಹೋಗುತ್ತೆ. ಯೂರಿನ್ ಪ್ರಾಬ್ಲಮ್ಗೂ ಅಷ್ಟೇ, ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳಬೇಡಿ, ಇದನ್ನು ಕಡಿಮೆ ಮಾಡೋಕ್ಕಾಗಲ್ಲ. ಎಂಟು ಒಂಬತ್ತು ತಿಂಗಳುಗಳು ಬಂದು ಹ್ಯಾಪಿಯಾಗಿ ಎಂಜಾಯ್ ಮಾಡಿ, ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಯ್ಯೋ ಇದು ನಂಗೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತಲ್ಲ ಅಂದ್ಕೊಂಡ್ರೆ ಪ್ರಾಬ್ಲಮ್ಮೇ, ಇದು ನನ್ನ ಮಗುವಿಂದ ಆಗ್ತಾ ಇರೋದು, ನನಗೆ ಏನು ತೊಂದರೆ ಇಲ್ಲ, ನಾನು ಫೀಲ್ ಮಾಡ್ತೀನಿ, ಜಸ್ಟ್ ಟೂ ಮಂತ್ ತಾನೇ ಅಂದ್ಕೊಳ್ಳಿ, ಅಷ್ಟೇ ಮುಗೀತು. ಇದನ್ನು ಈಸಿಯಾಗಿ ತೊಗೊಂಡು ಅಕ್ಸೆಪ್ಟ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆದರೆ ಇದನ್ನು ತೊಂದರೆ ಆಗಿ ತೊಗೊಂಡ್ರೆ ಖಂಡಿತವಾಗ್ಲೂ ಒಂಥರ ಸ್ಟ್ರೆಸ್ ಆಗುತ್ತೆ, ಬೇಡ. ಇದು ಎಲ್ಲನೂ ಫೀಲ್ ಮಾಡಬೇಕು ಪ್ರೆಗ್ನೆಂಟ್ ಆದಮೇಲೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Take care, bye.